ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕಾಂಗ್ರೆಸ್ ಸೇವಾದಳ ಪ್ರದೇಶ ರಾಜ್ಯ ಕಾರ್ಯದರ್ಶಿ ಬಿ ಶಂಕರಪ್ಪನವರಿಗೆ ಗೌರವ ಡಾಕ್ಟರೇಟ್ ಗರಿ. ಕಾಂಗ್ರೆಸ್ ಸೇವಾದಳ ಪ್ರದೇಶ ರಾಜ್ಯ ಕಾರ್ಯದರ್ಶಿ ಬಿ ಶಂಕರಪ್ಪನವರಿಗೆ ಏಷ್ಯನ್ ಇಂಟರ್ನ್ಯಾಷನಲ್ ಅಕಾಡೆಮಿಕ್ ಯೂನಿವರ್ಸಿಟಿರವರು ತಮಿಳುನಾಡು ನಗರದ ಪಂಚತಾರಾ ಹೋಟೆಲ್ನಲ್ಲಿ ನಡೆದ ಸುಂದರ ಕಾರ್ಯಕ್ರಮದಲ್ಲಿ ಗೌರವ ಡಾಕ್ಟರೇಟ್ ಕೊಟ್ಟು ಗೌರವಿಸಿದ್ದಾರೆ. ಬಿ ಶಂಕರಪ್ಪನವರು ಕಳೆದ 25 ವರ್ಷಗಳಿಂದ ಸಮಾಜದ ಬಡವರು, ಸಾಮಾನ್ಯ ಜನರ ಮಧ್ಯೆ ಸಬಲೀಕರಣಕ್ಕಾಗಿ ಹಾಗೂ ಜಾಗೃತಿಗಾಗಿ ಹಗಲಿರುಳು ಶ್ರಮಿಸಿದ್ದಾರೆ. ವಿದ್ಯಾರ್ಥಿ ದಶೆಯಲ್ಲಿ NSS ಮತ್ತು NCC ನಲ್ಲಿ ಕಮಾಂಡರ್ ಆಗಿ, ವಿದ್ಯಾರ್ಥಿ ನಾಯಕರಾಗಿ ಅಪಾರ ಸೇವೆ ಸಲ್ಲಿಸಿದ್ದಾರೆ. ಗೌರವ ಡಾಕ್ಟರೇಟ್ ಸ್ವೀಕರಿಸಿದ ಶಂಕರಪ್ಪನವರು ಪಂಚ್ ಟಿವಿ ತಂಡದೊಂದಿಗೆ ಮಾತನಾಡುತ್ತಾ, ಇದರಿಂದ ತನ್ನ ಜವಾಬ್ದಾರಿ ಹೆಚ್ಚಾಗಿದೆ. ತನ್ನ ಸಾಮಾಜಿಕ ಸೇವೆಯನ್ನು ಗುರುತಿಸಿ ಯೂನಿವರ್ಸಿಟಿಯವರು ಕೊಟ್ಟ ಈ ಗೌರವ ಡಾಕ್ಟರೇಟ್ ನನಗೆ ಮತ್ತಷ್ಟು ನನ್ನ ಜವಾಬ್ದಾರಿಯನ್ನು ಹೆಚ್ಚಿಸಿದ್ದು, ಸಮಾಜ ಸೇವೆಯಲ್ಲಿ ನಾನು ಮತ್ತಷ್ಟು ತೊಡಗಿಸಿಕೊಳ್ಳುತ್ತೇನೆ ಎಂದು ಅವರು ತಿಳಿಸಿದ್ದಾರೆ. Kittandur Venkatram, Punch TV news, Kolar.
ಹೇಳ್ತೇನೆ, ನಾನು ಆಮೇಲೆ ಹೇಳ್ತೀನಿ ಬಿಡು.
ಹಾಂ, ಓಕೆ ಸರ್, ಹೇಳಿ ಸರ್.
ಹಾಂ,
ಓಕೆ.
ಹಾಗೂ ನನಗೆ ಶಂಕರಪ್ಪನವರ ಪರಿಚಯ ಆದಾಗಲಿಂದ ಇಂದಿನವರೆಗೂ ಇವರ ಸಮಾಜ ಸೇವೆಯನ್ನು ಗುರುತಿಸಿ ಖಂಡಿತವಾಗಿ ಇಂಥವರನ್ನು ನಾವು ಮೇಲ್ಮಟ್ಟಕ್ಕೆ ಖಂಡಿತ ತಗೊಂಡು ಹೋಗಬೇಕಾಗತ್ತೆ ಅನ್ನೋ ಒಂದು ಭರವಸೆ ಇತ್ತು. ಹಾಗೇನೆ ಕೇವಲ 2-3 ದಿವಸದ ಹಿಂದೆ ಇದನ್ನು ಕಿವಿಯಲ್ಲಿ ಹಾಕಿತ್ತು ಶಂಕರಪ್ಪನವರು. He agreed upon it. ನಾನು ಬೇರೆಯವ್ರಿಗೆ ಯಾರಿಗೂ ಇವತ್ತಿಗೆ ಹಾಕಿಲ್ಲ. ಇದರಿಂದ ನನಗೆ ಗೊತ್ತಾಗುತ್ತೆ ಖಂಡಿತವಾಗಿ ಇದರಲ್ಲಿ ನಿಮ್ಮ ಪರಿಶ್ರಮನೂ ಇದೆ ಮತ್ತು ನಮ್ಮ ನಾರಾಯಣ ಸ್ವಾಮಿಗಳ ಪರಿಶ್ರಮನೂ ಇದೆ ಮತ್ತು ಶ್ರೀಮತಿಯವರು ಖಂಡಿತವಾಗಿ ಸಾಕಷ್ಟು ಎನ್ಕರೇಜ್ ಮಾಡಿದ್ದಾರೆ. ಅವರ ಮಕ್ಕಳು ಇಲ್ಲಿದ್ದಾರೆ, ಅವರು ಸಾಕಷ್ಟು ಎನ್ಕರೇಜ್ ಮಾಡಿದ್ದಾರೆ. ಇದೊಂದು ಅಪೂರ್ವವಾದಂಥ ಅವಿಸ್ಮರಣೀಯವಾದಂಥ ಘಟನೆ. ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಅಪೂರ್ವವಾದಂತಹ ಕೊಡುಗೆ ಇದು. ಹಾಗೂ ನಮ್ಮ ಕಾಂಗ್ರೆಸ್ ಪಕ್ಷದ ಘನತೆ ಗೌರವ ಇನ್ನು ಮುಂದೆ ಮೇಲ್ಮೇಲಕ್ಕೆ. ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ ಇಷ್ಟೇನೆ, ಖಂಡಿತವಾಗಿಯೂ ಸಮಾಜ ಸೇವೆಯನ್ನು ಯಾವುದೇ ಒಂದು ಅಪೇಕ್ಷೆ ಇಲ್ಲದೆ ಮಾಡಿದರೆ ಖಂಡಿತವಾಗಿಯೂ ಸಮಾಜ ನಮ್ಮನ್ನು ಗುರುತಿಸುತ್ತೆ ಅನ್ನೋದಕ್ಕೆ ಇದೇ ನಿದರ್ಶನ. ಗರ್ವ ಬಿಟ್ಟು, ಅಹಂ ಬಿಟ್ಟು ಈವರೆಗೂ ಏನು ಕೆಲಸ ಮಾಡ್ತಾ ಇದ್ರು ಹಾಗೇನೆ ಮುಂದುವರಿಸ್ಕೊಂಡು ಹೋದರೆ ನಮ್ಮ ಪಕ್ಷಕ್ಕಂತೂ ಬಹಳ ಒಳ್ಳೆಯ ಹೆಸರು ಬರುತ್ತೆ.
ಸಮಾಜಕ್ಕೂ ಸಮಾಜಕ್ಕೂ.
ಆದ್ದರಿಂದಲೇ ಇವ್ರನ್ನ ನಾನು ಗುರುತಿಸಿ, ಹೌದು, ಸಮಾಜಕ್ಕೂ ಒಳ್ಳೆಯ ಹೆಸರನ್ನು ತರ್ತಾರೆ. ಅದರಲ್ಲಿ ಎರಡು ಮಾತಿಲ್ಲ. ಆಶೀರ್ವಾದ ಮಾಡ್ತಾ ಇದ್ದೀವಿ ನಾವೆಲ್ಲರೂ.
ಸಾಧು ಸಜ್ಜನರು ಸೇವೆಯನ್ನು ಮಾಡಿದರೆ ಹೆಜ್ಜೆಯನ್ನು ಸವಿದಂತೆ ದುರ್ಜನರ ಸಹವಾಸ ಯಾಕೆ?
ವಾತ್ಸಲ್ಯನ ರಚ್ಚಿನಂತೆ ಸರ್ವಜ್ಞ ಅಂದಂಗೆ ನಮ್ಮ ಶಂಕರಪ್ಪನವರು ಸಾಧು ಸಜ್ಜನರ ಸೇವೆಯನ್ನು ಮಾಡಿ ಅನೇಕ ರೀತಿ ಪುಣ್ಯ ಕಾರ್ಯಗಳನ್ನು ಮಾಡಿ ಕಾಂಗ್ರೆಸ್ ಪಕ್ಷದಲ್ಲಿ ತೊಡಗಿಸ್ಕೊಂಡು ಅನೇಕ ರೀತಿಯ ಕಷ್ಟ ಸುಖಗಳನ್ನು ಅನುಭವಿಸಿ ಇಲ್ಲಿವರೆಗೂ ಅವರ ಕುಟುಂಬ ನಾನಾ ರೀತಿ ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸ್ಕೊಂಡು ಬಂದಿರೋದ್ರಿಂದ ಪರಮಾತ್ಮನವ್ರಿಗೆ ಇಂಥ ಅವಕಾಶವನ್ನು ಒದಗಿಸಿ ಇವತ್ತು ಮೇಲ್ಮಟ್ಟದ ಉನ್ನತವಾದ ಒಂದು ಸ್ಥಾನಮಾನಗಳನ್ನು ಪರಮಾತ್ಮನ ಕರುಣೆಯಿಂದ ಕೊಟ್ಟಿರೋದ್ರಿಂದ ನಾವೆಲ್ಲ ಸಂತೋಷಪಟ್ಟು ಶಂಕರಪ್ಪನವ್ರ ಜೊತೆ ಬಂದಿದ್ವಿ. ಶಂಕರಪ್ಪನವ್ರ ಕುಟುಂಬಕ್ಕೆ ಮತ್ತು ಅವ್ರ ಮಕ್ಕಳು, ಅವ್ರ ಶ್ರೀಮತಿ ಅವ್ರಿಗೆಲ್ಲ ಅಷ್ಟೈಶ್ವರ್ಯ ಭೋಗಭಾಗ್ಯಗಳನ್ನು ಕೊಟ್ಟು ಪರಮಾತ್ಮನು ಇನ್ನೂ ಮೇಲ್ಮಟ್ಟಕ್ಕೆ ತಗೊಂಡೋಗಿ ಅವ್ರನ್ನ ಉನ್ನತವಾದ ಸ್ಥಾನಮಾನ ಗೌರವಗಳನ್ನು ಸಿಕ್ಕಬೇಕು ಅಂತ ನಾವೆಲ್ಲ ಆರಾಧಿಸ್ತೀವಿ.
ಅವ್ರಿಗೆ ಯಾವುದೇ ನಾವು ಅಪೇಕ್ಷೆ ಪಡದೆ, ಅವರಿಂದ ಯಾವುದೇ ನಿರೀಕ್ಷೆ ಮಾಡ್ಕೊಳ್ಳದೆ ಅವ್ರ ಸೇವೆಯನ್ನು ಮಾಡ್ತಾ ಬರ್ತಾ ಇದ್ದೀನಿ. ನನಗೆ ಯಾವತ್ತೋ ಒಂದು ದಿವಸ ಈ ರೀತಿಯಾದಂಥ ಒಂದು ಇದು ಗೌರವ ಸಿಗುತ್ತೆ ಅಂತ ಮಾಡಲಿಲ್ಲ. ಆದರೆ ಜನಸಾಮಾನ್ಯರು ನಮಗೆ ಅವರೇ ಬಂಡವಾಳ ಅಂತಂದರೆ ಅವರೇ ನಮ್ಮ ಜೊತೆಯಲ್ಲಿ ಯಾವಾಗಲೂ ಇರ್ತಾ ಇದ್ದಿತ್ತು.
ಕ್ಯಾಮ್ರಾ
ನಮಗೆ ಕಷ್ಟ ಸುಖಗಳನ್ನು ಹೇಳ್ಕೊಳ್ತಾ ಇದ್ರು. ಹಾಗಾಗಿ ಅವರ ಬದುಕಿನಲ್ಲಿ ನಾವು ಒಂದು ಉತ್ತಮ ರೀತಿಯಲ್ಲಿ ಭಾಗಿಯಾಗಿ ಅವರನ್ನೆಲ್ಲ ಮೇಲ್ಮಟ್ಟಕ್ಕೆ ತರಲಿಕ್ಕೆ, ಆರ್ಥಿಕವಾಗಿ ಮೇಲ್ಮಟ್ಟಕ್ಕೆ ತರಲಿಕ್ಕೆ, ಸಾಮಾಜಿಕವಾಗಿ ಮೇಲ್ಮಟ್ಟಕ್ಕೆ ತರಲಿಕ್ಕೆ ಮತ್ತು ಶಿಕ್ಷಣದಲ್ಲಿ ಮೇಲ್ಮಟ್ಟಕ್ಕೆ ತರಲಿಕ್ಕೆ ನಾವು ಬಹಳಷ್ಟು ಶ್ರಮ ಆಗ್ತಾ ಇದ್ದೀನಿ.
ಸ್ನೇಹಿತನಾಗಿ
ಇನ್ನು ಮುಂದೆ ಈ ರೀತಿಯಾದಂಥ ಯೂನಿವರ್ಸಿಟಿಗಳು ನಮ್ಗೆ ಯಾವುದೇ ಮಾಹಿತಿ ಇಲ್ಲದೆ ಒಂದು 2-3 ದಿವಸದಿಂದ ನಮ್ಮ ಗುರುಗಳು ಮತ್ತು ನೀವು ಇವರು ಇತರರು ಮಾತ್ರ ಈ ರೀತಿ ಯೂನಿವರ್ಸಿಟಿಯವರು ನಿಮ್ಮನ್ನು ಗುರುತಿಸಿದ್ದಾರೆ, ಸೇವೆಯನ್ನು ನಿಮಗೆ ಡಾಕ್ಟ್ರೇಟ್ ಇದನ್ನು ಕೊಡ್ತಾರೆ ಇಂಥ ದಿವಸ ಅಂತೇಳಿ ಮಾಹಿತಿ ಸಿಗದಲ್ಲಿ ನಮಗೆ ತುಂಬ ಸಂತೋಷ ಆಯಿತು. ಹಾಗಾಗಿ ಇದು ತಿಳ್ಕೊಂಡು ಆ ಇನ್ವೆಸ್ಟೇಷನ್ ಪ್ರಕಾರ ನಾವು ಇವತ್ತು ಹೊಸೂರಿಗೆ ಬಂದು ಇಲ್ಲಿ ಫಾರ್ಚುನರ್ ಹೋಟ್ಲಲ್ಲಿ ನಡೆದಂಥ ಈ ಕಾರ್ಯಕ್ರಮದಲ್ಲಿ, ಪಂಚತಾರ ಹೋಟ್ಲಲ್ಲಿ ಈ ಕಾರ್ಯಕ್ರಮದಲ್ಲಿ ನಮಗೆ ಗುರುತಿಸಿ ನಮಗೆ ಒಂದು ಡಾಕ್ಟ್ರೇಟ್ ಇದನ್ನು ಕೊಟ್ಟಿದ್ದಾರೆ.
ಪಂಚ
ಇನ್ನು ಮುಂದೆನೂ ಸಹ ಜನಸಾಮಾನ್ಯರನ್ನು ಜಾಗೃತಿಗೊಳಿಸೋದು ಮತ್ತು ಸಮಾಜ ಸೇವೆಯನ್ನು ನಾವು ಇನ್ನೂ ಮುಂದುವರಿಸಿ ಇನ್ನೂ ಹೆಚ್ಚಿನ ಸೇವೆಯನ್ನು ನಾನು ಮಾಡಬೇಕಂತ ಈ ಸಂದರ್ಭದಲ್ಲಿ ಅಂದ್ಕೊಂಡಿದ್ದೀನಿ. ಇನ್ನೂ ಬೇರೆ ಇರ್ತಕ್ಕಂಥ ಪ್ರಶಸ್ತಿಗಳು ಕೂಡ ನಾನು ಪಡ್ಕೋಬೇಕು ಜನಸಾಮಾನ್ಯರಲ್ಲಿ ಬೆರೆತು ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ನಮ್ಮ ಗುರುಗಳಾದಂಥ PM Venkatapati sir ಅವರು, ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಆಡಳಿತ, ಹಾಗೆ ನಮ್ಮ ಸ್ನೇಹಿತರಾದಂಥ ನಾರಾಯಣ ಸ್ವಾಮಣ್ಣವರು ಸ್ವಾಮಿಗಳು, ಹಾಗೆ ನಮ್ಮ ಆ ಕಡೆ ಪಕ್ಕದ ಗ್ರಾಮದ ನಮ್ಮ ಇವರು, ಹಾಗೆ ನಮ್ಮ ಕುಟುಂಬ, ನಮ್ಮ ಶ್ರೀಮತಿ ಮತ್ತು ನಮ್ಮ ಮಕ್ಕಳು ಕೂಡ ಈ ಸಂದರ್ಭದ ಸನ್ನಿವೇಶದಲ್ಲಿ ಹಾಜರಿದ್ದು ನನಗೆ ಸಹಕರಿಸಿದ್ದಾರೆ ಎಲ್ರಿಗೂ.
ನಮ್ಮ ಸ್ನೇಹಿತ.
ಮತ್ತು ಇನ್ನು ಮುಂದೆ ನನ್ನ ಜೊತೆಯಲ್ಲಿ ಇರ್ತಕ್ಕಂಥ ನಮ್ಮ ಭಾಗದ ಅಥವಾ ಎಲ್ಲ ಭಾಗದ ಇರ್ತಕ್ಕಂಥ ಎಲ್ಲ ಜನಸಾಮಾನ್ಯರು ನನ್ನೊಂದಿಗೆ ಸಹಕರಿಸಬೇಕು, ನನ್ನ ಸಮಾಜ ಸೇವೆಯನ್ನು ಗುರುತಿಸಿ ಇನ್ನೂ ಮುಂದೆ ಪ್ರೋತ್ಸಾಹಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತೇನೆ.